ಈಗ ಭಾರತ ಜೋಡಿಸ್ತಾ ಇಲ್ಲ, ಭಾರತ ಚೋಡ್ತಾ ಇದ್ದಾನೆ ಅವನು. ಅವರು ನಮ್ಮ ದೇಶಕ್ಕೆ ಬೇಡ ಅಂತ ವ್ಯಕ್ತಿ, ಆಯ್ತಾ? ಅವರಿಂದ ಏನು ಸಾಧ್ಯ ಇಲ್ಲ. ನಮ್ಮ ದೇಶದ ದುಡ್ಡು ಎಲ್ಲ ಎಂಜಾಯ್ ತಿನ್ಕೊಂಡು ಎಲ್ಲ ಮಜಾ ಮಾಡ್ಕೊಂಡು ಅನುಭವಿಸ್ಕೊಂಡು ಸುಖ ಶಾಂತಿಗಳು ಅನುಭವಿಸ್ಕೊಂಡು ಬೇರೆ ದೇಶದಲ್ಲಿ ಹೋಗಿ ನಮ್ಮ ದೇಶ ಬಗ್ಗೆ ಅವಮಾನ ಮಾಡ್ತಾ ಇದ್ದಾನೆ. ಅವ್ನ ಕೊನೆಗೆ ಏನು ಹೇಳ್ದ, ಹುಚ್ಚಿನ ಥರ ಇದ್ದ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಘನತೆ ಉಳ್ಳ ರಾಜಕಾರಣಿ ಅಲ್ಲ ಅವರು. ಬೇಕಾದ್ರೆ ನಮ್ಮ ದೇಶ ಬಿಟ್ಟು ಲಂಡನ್ನು, ಪಾಕಿಸ್ತಾನ, ಚೈನಾದಲ್ಲಿ ಹೋಗಿ ಇದ್ಬಿಡಪ್ಪ ನೀನು, ಸಾಕು ನಿಮ್ದು ಅಂತ ಹೇಳ್ತಾ ಇದ್ದೀನಿ. ಇವಾಗ ಅಂತ ಇದ್ದಾರೆ ಈಗ, ಓ ನಮ್ಗೇನು ದುಡ್ಡು ಕೊಟ್ಬಿಡ್ತಾರೆ, ನಾವು ಸಂಪಾದನೆ ಮಾಡೋಂಥ ದುಡ್ಡೇ ನಮ್ಮ ಹತ್ರ ಇರೋದಲ್ಲ. ಈ ದುಡ್ಡು ಕೊಟ್ಟಿದ್ದು ಯಾವ ಮೂಲೆಯಲ್ಲಿ ನಾವು ಇಟ್ಕೊಂಡು ಅದೆಲ್ಲ ಲಾಭ ಪಡೆಯೋಕ್ಕಾಗ್ತದ? ಅವ್ರು ಏನಂತ ದೇಶ ಹಾಳು ಮಾಡಿಬಿಟ್ಟು ನಮ್ಮ ದೇಶಕ್ಕೆ ತಗೊಂಡು ಚೈನಾ ಕೈನಲ್ಲೂ ಇಲ್ಲ ಪಾಕಿಸ್ತಾನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ಬಿಡ ಅಂತ ಇದ್ದಾರೆ ಅಷ್ಟೇ ಅವ್ರು ಮಾಡೋದು. ಇನ್ನು ಏನು ಅವರಿಂದ ನೀವು ಅಪೇಕ್ಷೆ ಪಡಬೇಡಿ, ಆಯ್ತಾ? ಅವ್ರು ಹಿಂದೆ ಅವರು ಇದ್ದವರು ಇದು ಹೋಗಿ ಸೇರಿದಾರಲ್ಲ, ಒಂದು ನೂರಾರು ಒಂದು ಇಪ್ಪತ್ತಾರು ಜನ ಪಾರ್ಟಿಗಳು ಇಂಡಿಯಾ ಅನ್ಕೊಂಡು, ಇವ್ರು ಏನಂತವ್ರು ಎಲ್ಲ ಖದೀಮರು, ಜೈಲಲ್ಲಿ ಇದ್ದು ಬಂದವರು, ಬೇಲ್ಮಲ್ಲಿ ಇರೋರು ಇವರು. ಇಂಥವ್ರ ಆಶ್ವಾಸನೆ ಯಾವುದನ್ನು ಮರಳಾಗಬೇಡಿ ದಯವಿಟ್ಟು, ಇಲ್ಲಾಂದ್ರೆ ನಾವು ನಮ್ಮ ದೇಶ ಪರರ ಕೈಗೆ ಹೋಗ್ಬಿಡ್ತದೆ ಅಂತ ನಾವು ನಮ್ಮ ಜನಗಳಿಗೆ ಇದು ಒಂದು ಸಂದೇಶ ನೀಡ್ತಾ ಇದ್ದೀನಿ ಸ್ವಾಮಿ. ಇವರು ಬರೋ ಬಂದಿರೋದೇ ಈ ಮೈನಾರಿಟಿಗಳಿಗೆ ಓಲೈಕೆ ಮಾಡಿಕೊಂಡು ನಮ್ಮ ಹಿಂದೂಗಳಿಗೆ ಸಾಯಿಸ್ಕೊಂಡು ನಮ್ಮ ಹಿಂದೂ ವಿರೋಧಿಗಳವರು. ಅದಕ್ಕೆ ನೀನು ಮುಸ್ಲಿಮ್ಸ್ ಮಾತ್ರ ಓಲೈಕೆ ಮಾಡ್ತೀಯಲ್ಲ, ಅವಾಗ ನೀನು ಮುಸ್ಲಿಮ್ಸ್ಗೆ ಸಿ ಎಂ ಚೀಫ್ ಮಿನಿಸ್ಟ್ರು, ಇನ್ನು ಬೇರೆ ಬೇರೆ ಜಾತಿಯವರು ನೀನು ಚೀಫ್ ಮಿನಿಸ್ಟರ್ ಅಲ್ವಾ? ಈ ಗೃಹ ಜ್ಯೋತಿಲಿ ನೀನು ಎಷ್ಟು ಅಂತ ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೂರು ಯೂನಿಟ್, ಇನ್ನೂರೆಂಟು. ಮಾದೇವಪ್ಪ ನೀನು ಫ್ರೀ, ನನಗೂ ಫ್ರೀ, ರಾಹುಲ್ ಗಾಂಧಿಗೂ ಫ್ರೀ, ಸೋನಿಯಾ ಗಾಂಧಿಗೂ ಫ್ರೀ ಅಂತ ಹೇಳ್ಬಿಟ್ಟು ನೀನು ಈಗ ಎಷ್ಟು ಯೂನಿಟ್ ಕೊಡ್ತಾ ಇದ್ರಪ್ಪ ನೀನು ಹೇಳಪ್ಪ? ನೀನು ಮುಖ್ಯಮಂತ್ರಿ, ನಿಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ, ನಲ್ವತ್ತು ಯೂನಿಟ್ ಕೊಡ್ತಾ ಇದೆಯಾ, ಅರವತ್ತು ಯೂನಿಟ್ ಕೊಡ್ತಾ ಇದೆಯಾ ಜನಗಳಿಗೆ? ಇನ್ನು ಉಳಿದು ಯಾರು ಕೊಡ್ತಾ ಇದೆಯಾ? ಇನ್ನು ಸೋನಿಯಾ ಗಾಂಧಿ ಕೊಡ್ತಾ ಇದೆಯಾ, ಇಲ್ಲಿ ರಾಹುಲ್ ಗಾಂಧಿ ಕೊಡ್ತಾ ಇದೆಯಾ? ಈಗ ಇವನಿದು ಎಲ್ಲಿ ಹೋಯ್ತು? ಇವನಲ್ಲಿ ರಾಹುಲ್ ರಾಜೀವ್ ಗಾ ರಾಹುಲ್ ಗಾಂಧಿ ಹಿಂದೆ ಕೊಟ್ಕೊಂಡು ಹೋಗ್ಬಿಡ್ತದು. ನೀನು ಮುಖ್ಯಮಂತ್ರಿಗೆ ಪದವಿಗೆ ನಾಲಾಯಕ್ ಮಂತ್ರಿ ಪದವಿ ವ್ಯಕ್ತಿ ಅಂತ ನಾವು ತೀರ್ಮಾನ ಮಾಡಿಬಿಡ್ತೀವಿ. ಕರ್ನಾಟಕ ಜನರು ಅದೇ ನಾನು ಸಂದೇಶ ಕೊಡ್ತಾ ಇದ್ದೀನಿ, ಈ ವ್ಯಕ್ತಿ ನಿಮಗೆ ನಾನ್ ಲಾಯಕ್ ಮುಖ್ಯಮಂತ್ರಿ, ನಮಗೆ ನೀನು ಮುಖ್ಯಮಂತ್ರಿ ಅಲ್ಲ. ಈ ಎರಡು ಜಾತಿಗೆ ಮಾತ್ರ ನೀನು ಮುಖ್ಯಮಂತ್ರಿ, ನೀನೊಂದು ಕೋಮುವಾದಿ ಪಕ್ಷ ನಿಮ್ಮದು. Is not at all wanted C M or C M of the fit C M of the Karnataka state.
ಅಲ್ಲ, ನೀವು ಇವಾಗ ತೆಲಂಗಾಣ ಎಲೆಕ್ಷನ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಈಗ ಸೌತ್ ಅಂತ ಒಬ್ರು ಟ್ವೀಟ್ ಮಾಡಿದ್ದಾರೆ, ಚಿದಂಬರಂ ಅವ್ರ ಮಗ. ಅಂದ್ರೆ ಎಲ್ಲೋ ಸೌತ್ ನಾರ್ತ್ ಡಿವೈಡ್ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಯಾವ ಪಕ್ಷ ಭಾರತ್ ಜೋಡೋ ಯಾತ್ರೆ ಮಾಡಿತ್ತೋ ಅದೇ ಪಕ್ಷ ಈಗ ನಾರ್ತು ಸೌತು ಅಂತ ಡಿವೈಡ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಈಗ ಇವರು ನಾರ್ತ್ ಇದು ಭಾರತ ಜೋಡೋ ಅಂತ ಪಕ್ಷ ಮಾಡಿದವರು ಏನು ಗೊತ್ತಾ, ಯಾವ ಲಾಭ ಲಾಭ ಪಡೆಯೋಕ್ಕೆ ಅವರು ಒಳ್ಳೇದಾಗಬೇಕಂತ ಜನಗಳಿಂದ ಒಳ್ಳೆ ಒಳ್ಳೆ ಒಪಿನಿಯನ್ ತಗೊಂಡು ಇವ್ರು ನೋಡಪ್ಪ ಭಾರತ ಎಲ್ಲ ತೆಗೆದೋಗ್ಬಿಟ್ಟಿದ್ದು ಜೋಡಿಸ್ತಾ ಅಂತ. ಈಗ ಭಾರತ ಜೋಡಿಸ್ತಾ ಇಲ್ಲ, ಭಾರತ ಚೋಡ್ತಾ ಇದ್ದಾನೆ ಅವನು, ಆಯ್ತಾ? ಈಗ ಸೌತುನು ಒಂದಾಗೋದ, ನಾರ್ತು ಒಂದಾಗೋದಿಲ್ಲ, ಇಲ್ಲ ಏನು ಆಗೋದಿಲ್ಲ. ಇವರು ಇವರು ಎಲ್ಲ ಏನಂದರೆ ತಪ್ಪು
ಅಂದ್ರೆ ಅವ್ರು ಸೌತ್ ಮಾಡಿದ್ರು ನಾರ್ತ್ ಮಾಡಿದ್ರು ಜನಗಳಿಗೇನಿಲ್ಲ.
ಸಂದೇಶ ತಪ್ಪು ಸಂದೇಶವನ್ನು ಜನಗಳಿಗೆ ರವಾನಿಸ್ತಾ ಇದ್ದಾರೆ. ಇದೆಲ್ಲ ಇದು ಜನಗಳು ನಂಬಬಾರ್ದು, ಇವರಿಂದ ಏನು ಮಾಡೋಕ್ಕೂ ಆಗೋದೇ ಇಲ್ಲ ಇವರಿಗೆ ಅಂತ ಹೇಳಿ ಇವ್ರಿಗೆ ಏನಂದರೆ ಎಲ್ಲ ಒಂದು ಕಡೆ ಜನಗಳಿಂದ ಲಾಭ ಪಡೆಯೋಣ, ಅಂತ ವಿಚಾರಗಳಲ್ಲಿ ಇವರು ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ ಅಷ್ಟೇ. ಇನ್ನು ಭಾರತ ಜೋಡು ಜೋಡ್ತಾ ಇಲ್ಲ, ತೋಡ್ತಾ ಇದ್ದಾರೆ, ಆಯಿತಾ? ಸೌತ್ ಒಂದು ನಾಡು ಏನು ಮಾಡೋಕ್ಕೂ ಆಗೋದಿಲ್ಲ. ಈಗ ಭಾರತ ದೇಶ ಹೇಗಿದೆ ಹಾಗೇ ಇರ್ತದೆ,
ಅಂದ್ರೆ ಇವ್ರು ಏನೇ ಮಾಡಿದ್ರು ಆ ನಾರ್ತ್ ಸೌತ್ ಡಿವೈಡ್ ಮಾಡಕ್ ಆಗಲ್ಲ ಅಂತೀರ?
ಆಗೋದಿಲ್ಲ. ಅವರು ಯಾರು ಏನು ಮಾಡಿದ್ರು ಆಗೋದಿಲ್ಲ. ಅದು ವಿಭ ವಿಭಜನೆ ಮಾಡೋಕ್ಕೂ ಆಗೋದಿಲ್ಲ. ಡಿವೈಡ್ ವಿಭಜನೆ, ನಾರ್ತ್ ಒಂದು ಕಡೆ ಸೌತ್ ಒಂದು ಕಡೆ ಡಿವೈಡ್ ಮಾಡೋಕ್ಕೂ ಆಗೋದಿಲ್ಲ. ಯಾವ ಕೈ ಯಾರ ಕೈದಲ್ಲೂ ಆಗೋದಿಲ್ಲ. ಅದು ಸುಪ್ರೀಂ ಕೋರ್ಟ್ ಅಂತಿಮವಾಗಿದೆ. ಇದರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಏನು ಅದ ಮೇಲೆ ಯಾವುದೋ ಒಂದು ಬಿಲ್ ಬಿಲ್ ಪಾಸ್ ಮಾಡಿ, ಆ ಬಿಲ್ ಪಾಸ್ ಮಾಡಿದ ನಂತರ ಆಮೋದನೆ ಆಗೋಕ್ಕೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರಿಗೆ ಕಳಿಸ್ಬೇಕು. ಇಲ್ಲಾಂದರೆ ಇದಕ್ಕೆ ಎತ್ಕೊಂಡು ನಾವು ಸುಪ್ರೀಂ ಕೋರ್ಟ್ನಲ್ಲಿ ಸರ್ವೋಚ್ಚ ನ್ಯಾಯ ಮುಂದೆ ಚಾಲೆಂಜ್ ಮಾಡಿದ್ರೆ, ಆ ಚಾಲೆಂಜ್ ಮಾಡುವಾಗ ಅವ್ರೇನೋ ಅದಕ್ಕೆ ಪರವಾಗಿ ತೀರ್ಪು ಕೊಟ್ಟರೆ ಅದು ಮಾಡಬಹುದು, ವಿರುದ್ಧವಾಗಿ ತೀರ್ಪು ಕೊಟ್ಟರೆ ಏನು ಮಾಡೋಕ್ಕಾಗೋದಿಲ್ಲ.
ಅಲ್ಲ, ರಾಹುಲ್ ಗಾಂಧಿ ಅವರ ನಿಮ್ಮ ರಾಹುಲ್ ಗಾಂಧಿ ಅವರ ಹಿಂದಿನ ಸ್ಟೇಟ್ಮೆಂಟ್ಗಳು ಕೇಳಿದ್ರೆ
ಒಂದು ಹೇಳ್ಬಿಡ್ತೀನಿ, ಅವರು ನಮ್ಮ ದೇಶಕ್ಕೆ ಬೇಕಾದಂಥ ವ್ಯಕ್ತಿ ಅಲ್ಲ, ನಮ್ಮ ದೇಶಕ್ಕೆ ಬೇಡ ಅಂತ ವ್ಯಕ್ತಿ, ಆಯಿತಾ? ಅವರಿಂದ ಏನು ಸಾಧ್ಯ ಇಲ್ಲ. ನಮ್ಮ ದೇಶದ ದುಡ್ಡು ಎಲ್ಲ ಎಂಜಾಯ್ ತಿನ್ಕೊಂಡು ಎಲ್ಲ ಮಜಾ ಮಾಡಿಕೊಂಡು ಅನುಭವಿಸ್ಕೊಂಡು ಸುಖ ಶಾಂತಿಗಳು ಅನುಭವಿಸ್ಕೊಂಡು ಬೇರೆ ದೇಶದಲ್ಲಿ ಹೋಗಿ ನಮ್ಮ ದೇಶ ಬಗ್ಗೆ ಅವಮಾನ ಮಾಡ್ತಾ ಇದ್ದಾನೆ.
ಅಲ್ಲ
ಇಂಥ ವ್ಯಕ್ತಿಗಳು ನಮ್ಗೆ ಬೇಕಾಗಿಲ್ಲ. ಅವರ ಸ್ಟೇಟ್ಮೆಂಟು ನಮ್ಗೆ ಬೇಕಾಗಿಲ್ಲ, ಆಯಿತಾ? ಅವ್ರು ಏನೇ ಹೇಳ್ಕೊಳ್ಳಿ, ಅವ್ನ ಕೊನೆಗೆ ಏನು ಹೇಳ್ದ ಹುಚ್ಚಿನ ಥರ ಇದ್ದ ಹೇಳ್ಕೊಂಡು ಹೋಗ್ತಾ ಇದ್ದಾನೆ.
ಅಲ್ಲ ಅವ್ರು ಏನು ಹೇಳಿದ್ರು ಅಂದ್ರೆ
ಅದು ಅವರು ಒಂದು ಘನತೆ ಉಳ್ಳ ರಾಜಕಾರಣಿ ಅಲ್ಲ ಅವರು.
ಅಲ್ಲ ಅವ್ರು ಏನು ಹೇಳಿದಾರೆ ಅಂದ್ರೆ India is not a country, it is a union of states ಅಂತ ಹೇಳಿದ್ದಾರೆ.
ಅದು ತಪ್ಪುಗಳು ತಪ್ಪು. ಅವರು ಅವ್ರಿಗೆ ಅದ್ರ ಬಗ್ಗೆ ಏನು ನಾಲೆಜ್ ಇಲ್ಲ, ಅವ್ರಿಗೆ ಪೊಲಿಟಿಕಲ್ ನಾಲೆಜ್ ಇಲ್ಲ, ಯಾವ ಥರ ನಾಲೆಜ್ ಇಲ್ಲ. ಅವ್ರು ಇರೋ ನಾಲೆಜ್ ಏನು ಬೇಕಾ, ದೇಶಕ್ಕೆ ನಾ ಹಾಳು ಮಾಡಬೇಕು, ನಾಶ ಮಾಡಬೇಕು, ಸರ್ವನಾಶ ಮಾಡಿಬಿಟ್ಟು ಪಾಕಿಸ್ತಾನ ಚೇತ ಕೈನಲ್ಲೋ ಇಲ್ಲ ಚೈನಾ ಕೈನಲ್ಲೋ ಕೊಟ್ಟು ಹೋಗ್ಬೇಡ ಅಂತ ಅವ್ರ ಉದ್ದೇಶ ಅಷ್ಟೇ. ಅವ್ರಿಗೆ ಅವ್ರಿಗೆ ಯಾವುದು ದೇಶ ಬಗ್ಗೆ ಕಾಳಜಿ ಇಲ್ಲ. ಅವ್ರ ದೇಶಕ್ಕೆ, ಭಾರತ ದೇಶಕ್ಕೆ ಏನು ರಕ್ಷಣೆ ಮಾಡೋಕ್ಕೂ ಅವ್ರಿಗೆ ಆಸೆ ಇಲ್ಲ.
ಅಲ್ಲ, ಅವರು ಭಾರತ್ ಮಾತಾ ಕ್ಯಾ ಚೀಸ್ ಅಂದ್ರೆ ಭಾರತ್ ಮಾತಾ ಅಂದ್ರೆ ಏನು ಅಂತ ಕೇಳಿದಾರೆ ಮೊನ್ನೆ.
ಅದೇ ನಮ್ಮ ನೆಚ್ಚಿನ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಹೇಳಿದ್ರು, ಜೈ ಭಾರತ್ ಮಾತಾ ಅಂತ ಹೇಳಿದ್ರೆ ಈ ಮನುಷ್ಯ ಏನು ಹೇಳಿ ಗೊತ್ತಾ, ಜೈ ಭಾರತ್ ಮಾತಾ ಅಂತಿಲ್ಲ, ಅಂಬಾನಿ ಅದಾನಿ ಹೇಳಿ ಅಂತ ಹೇಳ್ತಾ ಇದ್ದಾನೆ. ಇಂಥ ವ್ಯಕ್ತಿಗೆ ಹೇಳಬಾರ್ದು. ಆವಾಗ ಗೌರವ ಇದೆಯಾ ನಮ್ಮ ದೇಶ ಮೇಲೆ ಹೇಳಿ ಅವ್ರಿಗೆ? ಭಾರತ ಅಂತ ಏನು ನಿನ್ ಗೌರವ ಹುಟ್ಟಿದ್ದು ಇಲ್ಲಿ, ಹುಟ್ಟಿ ನೀನು ಇಲ್ಲೆಲ್ಲ ಎಲ್ಲ ಸುಖ ಪಡಿತಾ ಇದೀಯ ಅಂಥ ವ್ಯಕ್ತಿ ನೀನು ಈ ಥರ ಹೇಳಿದ್ರೆ ಅವಮಾನ ಮಾಡ್ತಾ, ದೇಶಕ್ಕೆ ಅವಮಾನ ಮಾಡ್ತಾ ಇದ್ವಿನಾ? ನಮಗೆ ಜನಗಳಿಗೆ ಯಾವುದು ರಕ್ಷಣೆ ನೀನು ಕಲ್ಪ್ತಾ ಇಲ್ಲ, ನಿನ್ನ ಕೈಯಲ್ಲಿ ಆಗೋದಿಲ್ಲ, ನೀನು ನೀವು ಯಾವುದು ನಮ್ಗೆ ಬೇಕಾಗಿಲ್ಲ, ಬೇಕಾದ್ರೆ ನಮ್ಮ ದೇಶ ಬಿಟ್ಟು ಲಂಡನ್ನು, ಪಾಕಿಸ್ತಾನ, ಚೈನಾದಲ್ಲಿ ಹೋಗಿ ಇದ್ಬಿಡಪ್ಪ ನೀನು, ಸಾಕು ನಿಮ್ದು ಅಂತ ಹೇಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಭಾರತ ದೇಶದಲ್ಲಿರೋ ಜನಗಳ ಈ ವಿಚಾರ ಸಂದೇಶ ನಾನು ಕೊಡ್ತಾ ಇದ್ದೀನಿ.
ರೈಟ್, ಈ ಪಂಚರಾಜ್ಯ ಚುನಾವಣೆಯ ಫಲಿತಾಂಶ ಬಂದಿದೆ, ಜನಗಳು ಎಲ್ಲೋ ಈ ಫ್ರೀ ಬಿ ಕಲ್ಚರ್ನ ತಳ್ಳಿ ಹಾಕ್ತಾ ಇದ್ದಾರೆ, ಅದಕ್ಕೇನು ಸೊಪ್ಪಾಗ್ತಾ ಇಲ್ಲ ಅಂತ ನಿಮ್ಗನ್ಸುತ್ತಾ?
ಈಗ ಪಂಚರಾಜ್ಯ ಚುನಾವಣೆಯಲ್ಲಿ ಅವ್ರು ಏನು ಹೇಳಿದ್ರು, ಎಲ್ಲ ಐದು ರಾಜ್ಯಗಳು ನಾವೇ ಗೆದ್ದು ಬರ್ತೀವಿ, ನಾವು ಕೊಡ್ತಾ ಇರೋದು ಆಶ್ವಾಸನೆಗಳು, ಗ್ಯಾರಂಟಿಗಳು, ಇದು ಎಲ್ಲ ವಿಧದಲ್ಲಿ ವರ್ಕೌಟ್ ಆಗಿಬಿಡ್ತು, ನಾವು ಗೆದ್ದು ಬರ್ತೀವಿ ಅಂತ ಹೇಳಿದಲ್ಲ. ಈ ಗ್ಯಾರಂಟಿ ಎಲ್ಲ ಮಣ್ಣು ಒಗ್ಸ್ಕೊಂಡು ಹೋಗ್ಬಿಡ್ತಪ್ಪ, ನಿಮ್ಮ ಗ್ಯಾರಂಟಿ ಯಾರು ಜನ ಸೊಪ್ಪು ಹಾಕೋದಿಲ್ಲ. ಈಗ ಆಂಧ್ರದಲ್ಲಿ, ತೆಲಂಗಾಣ ಯಾಕಂದರೆ ಕರ್ನಾಟಕದ ದುಡ್ಡು ತಗೊಂಡು ಖರ್ಚು ಮಾಡಿದಕ್ಕೋಸ್ಕರ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಅಲ್ಲಿ ಗೆದ್ದು ಬಂದಿರ. ಇನ್ನು ಬೇರೆ ಸ್ಟೇಟ್ನಲ್ಲಿ ನಿಮ್ಮ ಆ ಗ್ಯಾರಂಟಿಗಳು ಯಾವುದು ವರ್ಕ್ ಆಗಿಲ್ಲ. ನಿಮ್ಗೆ ಯಾರು ಜನ ಮಣ್ಣೆನೇ ಕೊಡೋದಿಲ್ಲ, ಸೊಪ್ಪು ಹಾಕೋದಿಲ್ಲ, ನಿಮ್ಮ ಆಶ್ವಾಸನೆಗಳು ಯಾರಿಗೂ ಬೇಕಾಗಿಲ್ಲ. ನೀವೇ ಬೇಕಾದರೆ ಆಶ್ವಾಸ ತಗೊಂಡು ನಿಮ್ಮ ಕುಟುಂಬ ಸಮೇತ ಪಡಿ, ಲಾಭ ಪಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಅಲ್ಲ, ನೀವು ಅದನ್ನೇ ಅದನ್ನ ಹೇಳಿದ್ದು ಕೇಳ್ತಾ ಇದ್ದೀನಿ. ಇಲ್ಲಿ ಎಲೆಕ್ಷನ್ ಗೆದ್ಮೇಲೆ ಬಜರಂಗ ದಳದ ನಿರುದ್ಯೋಗಿಗಳಿಗೆ ಮೂರು ಸಾವಿರ ರೂಪಾಯಿ ತಗೊಳ್ಳಿ ನೀವು, ನಿಮಗೆ ಕೆಲಸ ಇಲ್ಲ ಅಂತೆಲ್ಲ ಹೇಳಿದ್ರು. ಆದರೆ ಯುವ ನಿಧಿಗೆ ಇನ್ನೂ ಬಜೆಟ್ ಅಲೋಕೇಟ್ ಮಾಡಿಲ್ಲ.
ಈಗ ಯುವ ನಿಧಿಗೆ ಬಜೆಟ್ ಅಂದರೆ ಅವರ ಮೈನ್ ಮುಖ್ಯ ಗ್ಯಾರಂಟಿಗಳು ಕೊಟ್ರಲ್ಲ, ಆ ಪಂಚ ಗ್ಯಾರಂಟಿಗಳಲ್ಲಿ ಇದು ಒಂದು ಯುವ ನಿಧಿ. ಇದು ಯುವ ನಿಧಿ ಯಾಕಂತ ಹೇಳಿದ್ರೆ ಗೊತ್ತಾ, ಯುವಕರಿಗೆ ಅಟ್ರಾಕ್ಷನ್ ಮಾಡ್ಕೋಬೇಕು. ಯುವಕರಿಂದ ಅಟ್ರಾಕ್ಷನ್ ಮಾಡಿಕೊಂಡ್ರೆ ನಮಗೆ ಲಾಭ ಆಗ್ತದೆ, ನಮಗೆ ಓಟ್ ಹಾಕ್ತಾರೆ. ಯಾಕಂದರೆ ಅವ್ರಿಗೆ ಅನ್ಎಂಪ್ಲಾಯ್ಮೆಂಟ್ ಸೃಷ್ಟಿ ಮಾಡಿಬಿಟ್ರೆ ಅವರು ನಮ್ಮ ಹಿಂದೆ ಬೀಳ್ತಾರೆ, ಬಿಂದು ಅವರ ಪ್ರಯೋಜನ ನಾವು ಪಡಿಬೋದು. ಇಲ್ಲಾಂದ್ರೆ ಅವರಿಗೆ ರೌಡಿಸಮ್, ಟೆರರಿಸಮ್ ಎಲ್ಲ ಸೇರ್ಸ್ ಸೇರಿಸ್ಬಿಟ್ಟು ಎಲ್ಲಿ ಬೇಗ ಲಾ ಹಾಡ್ರನ್ನು ಹಾಳು ಮಾಡಿಬಿಟ್ಟು ಆ ಥರ ಅವರು ದುರ್ ಪ್ರಯೋ ಲಾಭ ಪಡಿಬೋದು. ನಾವು ಅವ್ರಿಗೆ ಯಾಕೆ ಕೊಡಬೇಕು, ಕೊಟ್ಟರು ಏನು ಪ್ರಯೋಜನ ಆಗೋದಿಲ್ಲ ಅಂತ ಅವರು ಸುಮ್ಮನೆ ನೇಮ್ ನಾಮಕೆ ವಾಸಿಗೆ ಈ ಯೋಜನೆಯನ್ನು ಅವರು ಜಾರಿಗೆ ತಂದರು ಅಷ್ಟೇ. ಅದರಿಂದ ಏನು ಲಾಭ ಇಲ್ಲ ಯುವಕರಿಗೆ. ಯುವಕರು ಅಂತ ಇದ್ದಾರೆ ಈಗ, ಓ ನಮಗೇನು ದುಡ್ಡು ಕೊಟ್ಬಿಡ್ತಾರೆ, ನಾವು ಸಂಪಾದನೆ ಮಾಡೋಂಥ ದುಡ್ಡೇ ನಮ್ಮ ಹತ್ರ ಇರೋದಿಲ್ಲ. ಈ ದುಡ್ಡು ಕೊಟ್ಟಿದ್ದು ಯಾವ ಮೂಲೆಯಲ್ಲಿ ನಾವು ಇಟ್ಕೊಂಡು ಅದೆಲ್ಲ ಲಾಭ ಪಡೆಯೋಕ್ಕಾಗ್ತದಾ? ಹಾಂ, ಯಾಕೆ ಈಗ ಜನಗಳಿಗೆಲ್ಲ ಈ ಆಶ್ವಾಸನೆ ಕೊಡ್ತಾರೆ ಇವರು? ಏನಕ್ಕೋಸ್ಕರ ಆಶ್ವಾಸನೆ ಕೊಡ್ತಾ ಇದ್ದಾರೆ ನೀವು? ಆಯಿತಾ, ನಿಮ್ಮ ಮನೆಯವ್ರಿಗೆ ಕೊಟ್ಕೊಳ್ಳಿ ಅಂತ ಆಶ್ವಾಸಗಳು ಅವ್ರೇನೋ ನಿಮ್ಗೆ ಓಟ್ ಹಾಕ್ಬೋದು. ಈ ಬಡಪಾಯಿಗಳ ಮೇಲೆ ನಿಮಗೆ ಅಷ್ಟನ್ನ ಕರುಣೆ ಮಮತೆ ಏನೋ ಆಯ್ತಾ? ಯಾಕೆ ಅವರು ಹೊಟ್ಟೆ ಮೇಲೆ ಕಲ್ಲು ಹಾಕ್ತೀರಾ? ಅವ್ರಿಗೆ ಇಲ್ಲಾದಲ್ಲ ಆಶ್ವಾಸನೆ ಕೊಡ್ತೀರಾ? ನಿಮಗೆ ನಡ್ಸೋಕ್ಕಾಗಿಲ್ಲ, ಶಕ್ತಿ ಇಲ್ಲ. ನಮ್ಮ ಕರ್ನಾಟಕ ಆಗಲಿ ಯಾವುದೇ ರಾಜ್ಯ ಇಲ್ಲ ಅವ್ರಿಗೆ ನಡ್ಸೋಕೆ ಅಂತ ಶಕ್ತಿ ಇಲ್ಲ. ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡೋಕ್ಕೂ ಶಕ್ತಿ ಇಲ್ಲ ಅವ್ರಿಗೆ. ಅವ್ರು ಏನಂತ ದೇಶ ಹಾಳು ಮಾಡಿಬಿಟ್ಟು ನಮ್ಮ ದೇಶಕ್ಕೆ ತಗೊಂಡು ಚೈನಾ ಕೈ ಕೈನಲ್ಲೂ ಇಲ್ಲ ಪಾಕಿಸ್ತಾನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ಬೇಡ ಅಂತ ಇದ್ದಾರೆ ಅಷ್ಟೇ ಅವ್ರು ಮಾಡೋದು. ಇನ್ನು ಏನು ಅವರಿಂದ ನೀವು ಅಪೇಕ್ಷೆ ಪಡಬೇಡಿ, ಆಯಿತಾ? ಅವ್ರು ಹಿಂದೆ ಅವರು ಇದ್ದವರು ಇದು ಹೋಗಿ ಸೇರಿದಾರಲ್ಲ, ಒಂದು ನೂರಾರು ಒಂದು ಇಪ್ಪತ್ತಾರು ಜನ ಪಾರ್ಟಿಗಳು ಇಂಡಿಯಾ ಅಂದ್ಕೊಂಡು, ಇವ್ರು ಏನಂತವರು ಎಲ್ಲ ಖದೀಮರು, ಜೈಲಲ್ಲಿ ಇದ್ದು ಬಂದವರು, ಬೇಲ್ ಮೇಲೆ ಇರೋರು ಇವರು. ಇಂಥವ್ರು ಹೇಳಕ್ಕೆ ತಗೊಂಡ್ರೆ ನೀವು ಇಂಥ ಜೈಲಲ್ಲಿ ಇದ್ದು ಬಂದವರಲ್ಲ, ಇಂಥವ್ರು ಅವ್ರಿಗೆ ಒಳ್ಳೇದು ಮಾಡ್ತಾರಂತೆ.
ಸನಾತನ ಧರ್ಮ
ನೀವು ಯಾವ ಥರ ಭಾವನೆ ಮಾಡ್ತಾರೆ ಹೇಳಿ? ಇವರು ಒಳ್ಳೆಯವರ ಕೆಟ್ಟವರಂತ ನೀವು ತೀರ್ಮಾನ ಮಾಡಬೇಕಲ್ಲ ಇವರು. ಹಾಂ, ಆಯಿತಾ? ಇಂಥವ್ರ ಆಶ್ವಾಸನೆ ಯಾವುದನ್ನು ಮರಳಾಗಬೇಡಿ ದಯವಿಟ್ಟು. ಇಲ್ಲಾಂದ್ರೆ ನಾವು ನಮ್ಮ ದೇಶ ಪರರ ಕೈಗೆ ಹೋಗ್ಬಿಡ್ತದೆ ಅಂತ ನಾವು ನಮ್ಮ ಜನಗಳಿಗೆ ಇದು ಒಂದು ಸಂದೇಶ ನೀಡ್ತಾ ಇದ್ದೀನಿ ಸ್ವಾಮಿ.
ನಿನ್ನೆ ಡಿ ಎಂ ಕೆ ಪಕ್ಷದ ಎಂ ಪಿ ಒಬ್ರು ಹೇಳಿದ್ದಾರೆ, ನಾರ್ತ್ ಇಂಡಿಯಾ ಫುಲ್ ಗೋಮೂತ್ರ ಸ್ಟೇಟ್, ಯಾಕೆಂದ್ರೆ ಅವ್ರು ಬಿ ಜೆ ಪಿಗೆ ಓಟ್ ಹಾಕಿದ್ದಾರೆ ಅಂತ. ಇದು ಈ- ಈ ಥರ ಪಾರ್ಲಿಮೆಂಟ್ರಿ ಲ್ಯಾಂಗ್ವೇಜ್ ಇದು.
ಇದು ಅನ್ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್. ಯಾಕಂದ್ರೆ ತಮಿಳ್ನಾಡು ಅವರು ಇದವರು ಏನು ಗೊತ್ತಾ, ಇವರು ದ್ರಾವಿಡಿಯನ್ಸ್ ಅಂತ. ಇವರು ಬೇರೆ ಪಕ್ಷಗಳಿಗೆ ಓಟ್ ಆಗೋದಿಲ್ಲ, ಅವರು ಅವರ ರಾಜ್ಯದಲ್ಲಿರೋ ಪಕ್ಷಕ್ಕೆ ಮಾತ್ರ ಓಟ್ ಹಾಕೊಂಡ್ ಬರ್ತಾರೆ.
ಮತ್ತೆ ಕಾಂಗ್ರೆಸ್ ಜೊತೆ ಅಲಯನ್ಸ್ ಮಾಡಿದ್ರಲ್ಲ, ಕಾಂಗ್ರೆಸ್ ಆರ್ಯನ್ ಪಾರ್ಟಿ.
ಅದೇ ಅಲ್ಲೇ ಅಲ್ಲೇ ಬರ್ತೀನಿ ಅಲ್ಲಿ. ಇವರಿಗೆ ಕಾಂಗ್ರೆಸ್ ಅವ್ರು ಯಾಕೆ ಅಲಯನ್ಸ್ ಮಾಡ್ಕೊ ಹೇಳಿ ನೀವು? ಅದೇ ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಇರುವಾಗ ಇವರೇ ಪಕ್ಷಕ್ಕೆ ಎಷ್ಟು ಸಲ ಅವರು ಡಿಸ್ಮಿಸ್ ಮಾಡಿದ್ದಾರೆ ಗೌರ್ಮೆಂಟ್ಗೆ. ಅವ್ರಿಗೆ ತಲೆಯಲ್ಲಿ ಆಯ್ತು, ಅವ್ರಿಗೆ ಸುಮಾರು ಒಂದು ಐದಾರು ಸಲ dismiss government Karunanidhi chief minister ಇರುವಾಗ ಡಿಸಾಲ್ವ್ ಮಾಡಿದ್ದಾರೆ, ಅವ್ರದ್ದು ಗೌರ್ಮೆಂಟ್ ಡಿಸ್ಮಿಸ್ ಮಾಡಿದೆ. ಆವಾಗೂ ಅವ್ರಿಗೆ ಬುದ್ಧಿ ಬಂದಿಲ್ಲ ಅವ್ರಿಗೆ. ಅವ್ರ ಜೊತೆ ಯಾಕೆ ಹೋಗ್ತೀನಿ ಅಂತ ಹೇಳಿದಲ್ಲ, ಅವರು ಒಂದು ಟೆರರಿಸ್ಟ್ ಪಕ್ಷನೇ ಅದು. ಇವರು ಸ್ಟ್ಯಾಂಡ್ ಇದ್ದಾರಲ್ಲ, ಒಳ್ಳೆ ವ್ಯಕ್ತಿ ಅಂದ್ಕೊಂಡಿದ್ದೀರಾ?
ಪರದೇಶದಲ್ಲಿ ಹೋಗಿ ನೋಡಿ ಅವ್ರದ್ದು ಎಲ್ಲಾನು ಏನೇನು ನಡೆಸ್ತಾ ಇದ್ದಾರೆ ಅಂತ ಅವ್ರದ್ದು ಎಲ್ಲೆಲ್ಲೋಗಿ ಸ್ಮಗ್ಲಿಂಗು ಮಾಡಬಾರ್ದು ಕೆಲಸಗಳು ಏನು ಎಲ್ಲ ಪ್ರಾಫಿಟ್ ಮಾಡಿ ಬಚ್ಚಿಟ್ಟಾರೋದೆಲ್ಲ ಹೊರಗಡೆ ಬರ್ಬೋದು ತೆರೆದ್ರೆ. ಈ ವ್ಯಕ್ತಿ ಒಳ್ಳೆ ಒಳ್ಳೆ ವ್ಯಕ್ತಿ ಇಲ್ಲ. ಅದಕ್ಕೆ ಅವ್ರಿಗೆ ಏನಂದ್ರೆ ಕೆಟ್ಟ ಥರ ಇರೋ ಪಾರ್ಟಿ ಜೊತೆಲಿ ಇವರು ಸಾವಾಸ ಮಾಡಿಕೊಂಡು ಅಲ್ಲಿ ಇರೋದೆಲ್ಲ ಲೂಟಿ ಮಾಡಿಕೊಂಡು ಪರದೇಶದಲ್ಲಿ ಇಟ್ಬಿಟ್ಟು ಹಾಯವಾಗಿ ಇರಬೇಕು ಅನ್ನೋದು ಉದ್ದೇಶ ಅಷ್ಟೇ ಇವ್ರಿಗೆ. ಇಲ್ಲಾಂದ್ರೆ ಬಿ ಜೆ ಪಿ ಅವ್ರು ಏನು ಮಾಡಿದ್ರೆ ಒಳ್ಳೇದು ಮಾಡ್ತಾರೆ, ದೇಶಕ್ಕೆ ಅಭಿವೃದ್ಧಿ ಮಾಡೋಕೆ ಹೋಗ್ತಾರೆ ಅವರು. ಅಭಿವೃದ್ಧಿ ಮಾಡಿಕೊಂಡು ಒಳ್ಳೆ ಥರ ಮಾಡ್ಕೊಂಡು ಹೋಗ್ತಾರೆ. ಇವ್ರಿಗೇನು ದುಡ್ಡು ಕೊಟ್ಟರೆ ನೀವು ಓಟ್ ಹಾಕ್ಬೇಕಾ? ಈಗ ನೀವು ಸಂಪಾದನೆ ಮಾಡೋ ದುಡ್ಡು ಏನು ಮಾಡ್ತಾರೆ ನೀವು? ಇವ್ರು ಕೊಡೋ ಆಶ್ವಾಸನೆಗಳು ಎರಡು ಸಾವಿರ ಮೂರು ಸಾವಿರ ಹತ್ತು ಕರ್ಕೊಂಡು ನೀವು ಎಷ್ಟು ದಿವಸ ತಿಂತೀರಪ್ಪ ನೀವು? ಏನು ಅಭಿವೃದ್ಧಿ ಮಾಡ್ತಾರೆ ಅವರು ಹೇಳಿ ನಿಮಗೆ? ಏನೇನು ಅಭಿವೃದ್ಧಿ ಮಾಡ್ತಾರೆ?
ಅವ್ರದ್ದು ಅಭಿವೃದ್ಧಿ ಆಗುತ್ತೆ.
ಈ ಅವರು ಅಭಿವೃದ್ಧಿ ಲೂಟಿ, ಈಗ ನೋಡಿ ಲೂಟಿ ಹೊಡ್ಕೊಂಡು ಎಲ್ಲ ಅಲ್ಲಲ್ಲಿ ಇಟ್ಟರಲ್ಲ. ಅಂಬಿಕಾಪತಿ ಯಾಕೆ ಸೈತ ಸಾಯ್ತರು? ಅಲ್ಲಿ ನಲ್ವತ್ತೆರಡು ಸ ಕೋಟಿ ಇಟ್ಟಿದ್ರಲ್ಲ ನೀವು ಬ್ಯಾಂಗ್ಳೂರ್ ಬಿ ಬಿ ಎಂ ಪಿದು ಗುತ್ತಿಗೆದಾರ ಸಂಘದ್ದು
ಸಿಕ್ಕಾಕೊಂಡ್ರೆ ನಲ್ವತ್ತೆರಡು ಕೋಟಿ ಅಷ್ಟೇ, ಇನ್ನು ಮಿಕ್ಕಿದೆಷ್ಟೇ ಗೊತ್ತಿಲ್ಲ.
ಇನ್ನ ಇದೆ. ಅವ್ರು ಏನೋ ಬಾಯಿ ಬಿಸಿಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಬೇಗ ಸಾಯಿಸ್ಬಿಟ್ರು ಅಷ್ಟೇ ಆಗಿರೋದಲ್ಲಿ, ಆಯಿತಾ? ಇನ್ನೇನು ಅವ್ನು ಸತ್ತಿಲ್ಲ ಅವನು. It's not at all a natural death, it is unnatural death. Tahsildar ಅವರು ಅದಕ್ಕೆ ಗಮನಕ್ಕೆ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕಾಯಿತು, ಆ ವ್ಯಕ್ತಿನೂ ಮಾಡಿಲ್ಲ ಅವರು. ಯಾಕಂದರೆ ಇವರು ತಾನೇ, ಇವ್ರಿಗೆ ಸರ್ಕಾರ ತಾನೇ ಇರೋದು. ಮಾಡಂದ್ರೆ ಅವ್ರು ಮಾಡಬಾರ್ದು, ಇವನು ಹೇಳ್ತಾರೆ ಹೇಳ್ಕೊಂಡು ಇರಬೇಕು. ಈಗ ಎಲ್ಲ ಕಡೆ ನೋಡಿ ಬಿ ಜೆ ಪಿಯವರ ಕಾರ್ಯಕರ್ತರಿಗೆ ಒಂದು ಕಡೆಯಿಂದ ಟಾರ್ಗೆಟ್ ಮಾಡಿಕೊಂಡು ಹೊಡ್ಕೊಂಡು ಬರ್ತಾ ಇದ್ದಾರೆ. ಇದೇನು ಇದೇ ಅವ್ರದ್ದು. ಈಗ ಇನ್ನೇನು ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿ ಅಂತ ಇದೇ ಅಭಿವೃದ್ಧಿ ಅವ್ರದ್ದು. ಇದು ಬಿಟ್ಟರೆ ಬೇರೆ ಅಭಿವೃದ್ಧಿ ಅವ್ರಿಗೆ ಕೈನಲ್ಲಿ ಆಗೋದಿಲ್ಲ ಮಾಡೋಕ್ಕೆ.
ನೀವು ಕಾಂಟ್ರಾಕ್ಟರ್ ಬಗ್ಗೆ ಹೇಳಿದ್ರಲ್ಲ, ಕಾಂಟ್ರಾಕ್ಟರ್ ಹಗರಣ ಆಚೆ ಬಂದಾಗ ಹುಲಿ ಉಗುರ್ದು ವಿಷಯ ತೆಗೆದ್ಬಿಟ್ಟು ಡೈವರ್ಟ್ ಮಾಡ್ಬಿಟ್ರು ಜನಗಳನ್ನ. ಆ ಹುಲಿ ಉಗುರು ವಿಷಯ ಬಂದಿದ್ದೇ ಇದಾ ಇದಾಗಿದೆ
ಯಾಕಂದ್ರೆ ಅಂಬ ಅಂಬಿಕಾಪತಿ ಅವ್ರದ್ದು ಏನೋ ಸ್ವಲ್ಪ ಜಾಸ್ತಿ ಚರ್ಚೆಗಳು ಮಾಡಕ್ಕೆ ಹೋಗಿದ್ರೆ ಇವರು ಸಿಕ್ಕಾಕೊಂತಾರೆ, ಇವರಿಬ್ಬರು D C M C M ಸಿಕ್ಕಾಕೊಂಡ್ಬಿಡ್ತಾರೆ. ಅವರೇ ಅವರು ಅವ್ರ ಹತ್ರ ಬಚ್ಚಿಡೋದು. ಯಾಕೆ ಗುತ್ತಿಗೆದಾರದ ಅದು ಹಣ ಅದು ಅವ್ರದ್ದು. ಇದು ಏನಲ್ಲ ಇಷ್ಟು ನಲ್ ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ಕೊಂಡು ಹೋದ್ರಲ್ಲ, ತಾವು ಎಷ್ಟು ಪರ್ಸೆಂಟಪ್ಪ ನಿಮ್ಮದು? ನಿಮ್ಮ ಪರ್ಸೆಂಟ್ ಹೇಳೋಕೆ ಆಗೋದಿಲ್ವಾ? ಈಗ ಬ ಬಂತ ನಿಮ್ಮದು ಸಾಕ್ಷಿ ಸಮೇತ ಸಿಗ್ತಾ ಅದು.
ಅಲ್ಲ, ಅದು ನ್ಯೂಸಲ್ಲಿ ಬರಬಾರ್ದು ಅಂತ ಹುಲಿ ಉಗುರು ತಂದ್ಬಿಟ್ರಲ್ಲ.
ಹುಲಿ ಉಗಿರ್ತಾರಂತ ಅಂತ ಅದಕ್ಕೆ ಇಲ್ಲಿ ಇನ್ನ ಯಾರೋ ಇದ್ದಾರೆ ಹೊರಗಡೆ ಬಂದ್ಬಿಡ್ತಾರಲ್ಲ. ಈಗ ಡಿ ಸಿ ಎಂ ಅಂತ ಅವನು ಹೊರಗಡೆ ಬಂದ್ಬಿಡ್ತು, ಅವನದೇ ದುಡ್ಡು ಅಂತ. ಈಗ ಅಂಬಿಕಾಪತಿ ಅವರು ಹೊರಗಡೆ ತೆಗೆದ್ಬಿಡ್ತಾರೆ.
ಅದಕ್ಕೆ ಪೂರಕವಾಗಿ ಸಿ ಬಿ ಐಗೆ ಅಕ್ರಮ ಆಸ್ತಿ ವರ್ಗಾವಣೆ ಇದ್ರದ್ದು.
ಎಸ್ ಎಸ್ ಇಲ್ಲೇ ಬರ್ತೀನಿ. ಈಗ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಂಡಿದ್ದೀವಿ ನಾವು, ಸಿ ಬಿ ಐ ಕೊಟ್ಟಿರೋಂಥ ಕೇಸನ್ನು ವಾಪಸ್ ತಗೊಂತೀವಿ ಅಂತ ಉಚ್ಚ ನ್ಯಾಯಾಲಯದಲ್ಲಿ ನೀವು ಮಂಡನೆ ಮಾಡಿದಿರಿ. ಉಚ್ಚ ನ್ಯಾಯಾಲಯ ಏನು ಹೇಳಿದ್ರು, ನೀವು ವಾಪಸ್ ತಗೊಂಡು ನೀವು ತಗೊಂಡು ಹೋಗಿ, ನಮಗೇನು ತೊಂದರೆ ಏನಿಲ್ಲ, ಸುಪ್ರೀಂ ಕೋರ್ಟ್ದು ಜಡ್ಜ್ಮೆಂಟ್ ಇದೆ. ಒಂದು ಸಲ ಒಂದು ತೀರ್ಮಾನ ಕ್ಯಾಬಿನೆಟ್ ತಗೊಂಡ್ರೆ ಒಬ್ಬರಿಗೆ ಸಿ ಸಿ ಬಿ ಐಗೆ ಏನು ವಹಿಸಿದ್ರೆ ಅವರು ಇನ್ವೆಸ್ಟಿಗೇಷನ್ ಮಾಡಿ ತಂದು ಅವರ ಅಂತಿಮ ರೂಪನ್ನು ಕೋರ್ಟ್ ಮುಂದೆ ಹಾಕಬೇಕು. ತಕ್ಷಣ ಅದು ಕೋರ್ಟ್ ಏನು ತೀರ್ಮಾನ ಅದು ಅದಕ್ಕೆ ಬಿಟ್ಟಿರೋದು, ನಿಮಗೆ ಯಾವುದು ಬಿಟ್ಟಿಲ್ಲ, ನಿಮ್ಗೆ ಯಾವುದು ವಾಪಸ್ ತಗೊಳ್ಳೋ ಅಧಿಕಾರ ಇಲ್ಲ. ಒನ್ಸ್ ಕೊಟ್ಟಿದ ಮೇಲೆ ಅದು ಇತ್ಯರ್ಥಿ ಮಾಡಬೇಕಾ, ನ್ಯಾಯಾಲಯ ಇತ್ಯರ್ಥಿ ಮಾಡಬೇಕು ವಿನ ನಿಮಗೆ ಅಧಿಕಾರ ಇಲ್ಲ. ಇಲ್ಲಿ ಸಹ ಇವರು ಇವ್ರು ಎಂಥವ್ರಂತ ನೀವು ಪ್ರೂವ್ ಮಾಡ್ಕೊಂಡ್ಬಿಟ್ರು, ಆಯಿತಾ? ಇವ್ರಿಗೆ ಯಾವ್ದು ಮೇಲೆ ಗೌರವ ಇಲ್ಲ.
ಅವ್ರು ಏನಂದರೆ ಇವರು ಬರೋ ಬಂದಿರೋದೇ ಈ ಮೈನಾರಿಟಿಗಳಿಗೆ ಓಲೈಕೆ ಮಾಡಿಕೊಂಡು ಅವರು ಒಳ್ಳೆ ಮಾಡಿಕೊಂಡು ನಮ್ಮ ಹಿಂದೂಗಳಿಗೆ ಸಾಯಿಸ್ಕೊಂಡು ನಮ್ಮ ಹಿಂದೂ ವಿರೋಧಿಗಳವರು. ಅದಕ್ಕೆ ನೀನು ಮುಸ್ಲಿಮ್ಸ್ ಮಾತ್ರ ಓಲೈಕೆ ಮಾಡ್ತೀಯಲ್ಲ, ಅವಾಗ ನೀನು ಮುಸ್ಲಿಮ್ಸ್ಗೆ ಸಿ ಎಮ್ ಚೀಫ್ ಮಿನಿಸ್ಟ್ರು, ಇನ್ನು ಬೇರೆ ಬೇರೆ ಜಾತಿಯವರು ನೀನು ಚೀಫ್ ಮಿನಿಸ್ಟರ್ ಅಲ್ವಾ? ಅದು ಕ್ವಶನ್ ಮಾಡ್ಬೇಕು ಹೇಳ್ದು.
ಅವ್ರು ಯಾರು ಓಟ್ ಹಾಕಿಲ್ವಾ?
ಈಗ ಬೇರೆ ಜಾತಿಗಳಿಗೆ ನೀನು ಸಿ ಎಮ್ ಅಂದರೆ ಬೇರೆ ಸಮುದಾಯವರಿಗೆ ನೀನು ಸಿ ಎಮ್ ಅಂತ ಇದ್ದೀಯಾ, ಬರೀ ಎಲ್ಲ ಅವರು ಒಬ್ಬರೇ ಮಾಡ್ತಾರೆ.
ನೀವು ಸಮುದಾಯದ ಬಗ್ಗೆ ಮಾತಾಡಿದ ಕೇಳ್ತೀನಿ. ಒಕ್ಕಲಿಗರು ಸಂಸ್ಕೃತಿಹೀನ ಪಶುಗಳು ಅಂತ ಒಬ್ಬ ಅಂದ ಭಗವಾನ್. ಅವರಲ್ಲಿ ಇದ್ದ ಒಕ್ಕಲಿಗ ನಾಯಕರು ಒಂದೇ ಒಂದು ರಿಯಾಕ್ಷನ್ ಕೊಟ್ಟಿಲ್ಲ. ಆದರೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಾನು ಒಕ್ಕಲಿಗರ ನಾಯಕ ಅಂತ ಪ್ರತಿಬಿಂಬಿಸ್ತಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಇದ್ರ ಬಗ್ಗೆ ಯಾಕೆ ಪ್ರತಿಬಿಂಬಿಸ್ತಾರೆ ಅಂದರೆ, ಒಕ್ಕಲಿಗರು ಓಟ್ ಎಲ್ಲೋ ಹೋಗ್ಬಿಡ್ತಾರೆ. ಈಗ ಅವ್ರದ್ದು ಓಟ್ ಹೋಗ್ಬಿಟ್ರೆ ನಾವು ಗೆಲ್ಲೋಕೆ ಆಗೋದಿಲ್ಲ. ಈಗ ಅವರು ಬೇರೆ ಥರ ನಾವು ಆ್ಯಕ್ಷನ್ ತೊಗೊಳಕ್ಕಾಗಲಿ, ಅವರು ಒಂದು ಒಪಿನಿಯನ್ ಕೊಟ್ಟಿದ್ರಂತ ಅದು ವಿರುದ್ಧ ಹೋಗಿದ್ರೆ ನಮಗೆ ನಮ್ಮ ಪಕ್ಷಕ್ಕೆ ನಿಲ್ಲಾರ್ದ ನಷ್ಟ ಆಗ್ತದೆ ಅನ್ನೋ ಉದ್ದೇಶದಿಂದ ಅವರು ಯಾವುದು ಕೊಟ್ಟಿಲ್ಲ. ಅದು ಯಾರು ನೆಹರು ಅವರು ಪ್ರಧಾನಮಂತ್ರಿಗಳಾಗಿದ್ರು, ಮೊಟ್ಟ ಮೊದಲನೇ ಪ್ರಧಾನಮಂತ್ರಿಯಾಗಿ ಭಾರತ ದೇಶದಲ್ಲಿ ಅನ್ಎಲೆಕ್ಟೆಡ್.
ಅನ್ಎಲೆಕ್ಟೆಡ್
ಅದು ನೆಹರು ಮಾಡಿರೋ, ಇದು ಗಾಂಧಿ ಮಾಡಿರೋದು ಅವ್ರಿಗೆ. ಗಾಂಧಿ ಏನು ಮಾಡೋದು, Sardar Vallabhbhai ಪಟೇಲ್ಗೆ ಮಾಡಬೇಕಂದ್ರೆ ದೇಶ ಭದ್ರವಾಗಿಬಿಡ್ತದೆ.
Sardar Vallabhbhai Patel
ಅವರು ಈ ರೀತಿ ಎಲ್ಲ ಮೈನಾರಿಟಿಗಳನ್ನು ಲೆಕ್ಕ ಮಾಡೋದಿಲ್ಲ. ನಾವು ನೆಹರುಗೆ ಮಾಡದೆ ಮೈನಾರಿಟಿಗೆ ಲೆಕ್ಕ ಮಾಡ್ತಾರೆ. ಆಗ ಇವರು ಓಟ್ ಪಡ್ಕೊಂಡ್ರೆ ನಾವು ಮುಂದೆ ಹೋಗ್ಬೋದು. ನಾವೇ ತಲತಲಾಂತರ ನಮ್ಮ ರಾ ನಮ್ಮ ವಂಶನೇ ವಂಶನೇ ರಾ ಅಧಿಕಾರದಲ್ಲಿ ಇರ್ಬೋದು. ಎಲ್ಲ ಭಾರತ ದೇಶದ ದುಡ್ಡು ಎಲ್ಲ ನಾವು ಲೂಟಿ ಮಾಡಿಕೊಂಡು ಅಲ್ಲೊಂದು ಖಜಾನೆ ಇಲ್ಲೊಂದು ಖಜಾನೆ ಅಲ್ಲೊಂದು ಖಜಾನೆ ಕಟ್ಕೊಂಡು ಆ ದುಡ್ಡೆಲ್ಲ ಖಜಾನೆ ಹಾಕ್ಕೊಂಡು ನಾವು ದೇಶ ಕರ್ಕೊಂಡು ಹೋಗೋದು. ಭಾರತೀಯರೆಲ್ಲನೂ ಏನು ಬಡವರಾಗಿರಬೇಕು, ಶ್ರೀಮಂತರಾಗಿರಬಾರ್ದು ಅವರು ಮುಂದೆ, ಗೊತ್ತಾ? ಅದಕ್ಕೆ ಯಾವ ಭಾಗ್ಯಗಳಿದು ಈ ಭಾಗ್ಯ, ಈ ಹುಡುಗಿ ಎಲ್ಲ ಎಷ್ಟೊಂದು ಹೇಳಿದಲ್ಲ ಯಮ್ಮ, ಅದು ಹೇಳಿದ ಏನು ಗೊತ್ತಾ ರಮಣೆ ಅದು ನೋಡಿ. ಈ ಭಾಗ್ಯವ ಇದು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಗೃಹ ಇದು ಗೃಹಜ್ಯೋತಿ. ಈ ಗೃಹಜ್ಯೋತಿಲಿ ನೀನು ಎಷ್ಟಂತ ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೂರು ಯೂನಿಟ್, ಇನ್ನೂರೆಂಟು. ಮಾದೇವಪ್ಪ ನೀನು ಫ್ರೀ, ನನಗೂ ಫ್ರೀ, ಆಯಿತಾ? ರಾಹುಲ್ ಗಾಂಧಿಗೂ ಫ್ರೀ, ಸೋನಿಯಾ ಗಾಂಧಿಗೂ ಫ್ರೀ, ಹಾಂ ಸುರ್ಜೇವಾಲಾಗೂ ಫ್ರೀ, ವೇಣುಗೋಪಾಲ್ಗೂ ಫ್ರೀ ಅಂತ ಹೇಳ್ಬಿಟ್ಟು ನೀನು ಈಗ ಎಷ್ಟು ಯೂನಿಟ್ ಕೊಡ್ತಾ ಇದ್ರಪ್ಪ ನೀನು ಹೇಳಪ್ಪ? ನೀನು ಮುಖ್ಯಮಂತ್ರಿ, ನಿಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ, ನಲ್ವತ್ತು ಯೂನಿಟ್ ಕೊಡ್ತಾ ಇದ್ದೆ, ಅರವತ್ತು ಯೂನಿಟ್ ಕೊಡ್ತಾ ಇದ್ದೆ ಜನಗಳಿಗೆ, ಆಯಿತಾ?
average average ಅಲ್ಲಿ ಹತ್ತು ಪರ್ಸೆಂಟ್ ಕೊಡ್ತಾರೆ.
ಇನ್ನು ಉಳಿದು ಯಾರು ಕೊಡ್ತಾ ಇದೆಯಾ? ಇನ್ನು ಸೋನಿಯಾ ಗಾಂಧಿ ಕೊಡ್ತಾ ಇದೆಯಾ, ಇಲ್ಲ ರಾಹುಲ್ ಗಾಂಧಿ ಕೊಡ್ತಾ ಇದೆಯಾ, ಮಲ್ಲಿಕಾರ್ಜುನ್ ಕೊಡ್ತಾ ಇದೆಯಾ, ಇಲ್ಲ ಸುರ್ಜೇವಾಲಾ ಕೊಡ್ತಾ ಇದೆಯಾ, ಇಲ್ಲಾಂದರೆ ವೇಣುಗೋಪಾಲ್ ಕೊಡ್ತಾ ಇದೆಯಾ? ಇವರು ನೀವು ಇವರು ವರಿಷ್ಠರು ಇವ್ರಿಗೆ, ಆಯಿತಾ? ಇವ್ರು ಕೊಡಬೇಕು. ಈಗ ಜನಗಳಿಗೆ ಕೊಟ್ಬಿಟ್ರೆ ಏನು ಮಾಡೋದು? ಅಯ್ಯೋ ನಾವು ಹೇಳಿದೆಲ್ಲ ಹಾಕಿ ಇದೆಲ್ಲ ಕೊಡ್ತೀನಿ ಅಂತ ಕೊಟ್ಬಿಟ್ರೆ ಅವರು ಮುಂದೆ ಹೋಗ್ಬಿಟ್ರೆ ನಾವೆಂಗೆ ಲೂಟಿ ಹೊಡೆಯೋದು? ಈಗಲೇ ಖಜಾನೆ ಖಾಲಿ, ಲೂಟಿ ಖಜಾನೆ ಉಳು ಲೂಟಿ ಹೊಡೆದು ಏನು ದುಡ್ಡಿಲ್ಲ ಅಲ್ಲಿ, ಆಯಿತಾ? ಬರೀ ರೈತರಿಗೆ ಎರಡು ಸಾವಿರ ಕೊಡ್ತೀನಿ, ನಿಮ್ಗೆ ಅಕೌಂಟಿಗೆ ಕೊಡ್ತೀನಿ, ನಿಮ್ಮ ಅಕೌಂಟ್ ಕೊಡ್ತೀನಿ. ಯಾಕೆ ಗೊತ್ತಾ? ಇವ್ರದ್ದು ಇಷ್ಟೇ ಅಭಿವೃದ್ಧಿ ಕಾರ್ಯಕ್ರಮಗಳು ಏನಂದರೆ ರೈತರಿಗೆ ಕೊಡ್ತೀನಿ, ಅವ್ರು ಕೊಡ್ತೀನಿ, ಇವ್ರು ಕೊಡ್ತೀನಿ, ಪೇಪರಲ್ಲಿ ಬರಬೇಕು, ಟಿ ವಿನಲ್ಲಿ ಬರಬೇಕು. ಪ್ರಾಕ್ಟಿಕಲ್ ಆಗಿ ಇವರ ಅಭಿವೃದ್ಧಿಗಳು ಸೊನ್ನೆ.
ನಮ್ಮ ಜನ ಶೂನ್ಯ. ಯಾವಾಗ ಇವ್ರಿಗೆ ಬುದ್ಧಿ ಭ್ರಮೆ ಬರ್ತದೆ, ಬುದ್ಧಿ ಭ್ರಮೆ ಆಗಿದ್ದು ಇನ್ನು ಭ್ರಮೆನಲ್ಲಿದ್ದಾರೋ ಇಲ್ಲ ಗೊತ್ತಿಲ್ಲ ನಮ್ಮ ಕರ್ನಾಟಕದ ಜನರು. ಇವ್ರು ನಂಬ್ಕೊಂಡು ಹೋದ್ರೆ ತಿಪ್ಪೆ ಗತಿ ಚೀಪಾಗತಿ ಅಂತ ಹೇಳ್ತಾರಲ್ಲ, ಅಷ್ಟೇ ಇವ್ರಿಗೆ ಬರೋದು. ಈಗೇನು ಉದ್ಧಾರ ಆಗೋದಿಲ್ಲ ಇವರು, ಆಯಿತಾ? ದಯವಿಟ್ಟು ಜನಗಳೇ, ಆ ಕರ್ನಾಟಕದಲ್ಲಿರೋ ಆರು ಸಾವಿರ ಕೋಟಿ ಜನಗಳು ನಾನು ರಿಕ್ವೆಸ್ಟ್ ಮನವಿ ಮಾಡ್ಕೊತೀನಿ, ಇನ್ಮೇಲೆ ಏನಾದ್ರೂ ಸ್ವಲ್ಪ ನಿಮ್ಮ ಬುದ್ಧಿಯನ್ನು ಚಲಾಯಿಸಿ ಒಳ್ಳೆ ಪಕ್ಷಿಗೆ ಓಟ್ ಹಾಕಿ. ಈ ಸುಳ್ಳು ಸುಳ್ಳು ಗ್ಯಾರಂಟಿಗಳಿಗೇ ಕಿವಿ ಕೊಡಬೇಡಿ, ಬಲಿ ಆಗಬೇಡಿ. ಈಗ ಇವನಿದು ಎಲ್ಲಿ ಹೋಯಿತು? ಇವನಲ್ಲಿ ರಾವ್ ರಾಜೀವ್ ಗಾ ರಾಹುಲ್ ಗಾಂಧಿ ಹಿಂದೆ ಕೊಟ್ಕೊಂಡು ಹೋಗ್ಬಿಡ್ತದು. ನೋಡಿ, ನಮ್ಮ ಜನ ಒಳ್ಳೆ ತೀರ್ಪು ಕೊಡೋ ಅಂಥ ವ್ಯಕ್ತಿಗಳು ಒಳಾರಿಸ್ಕೊಂತಾರೆ. ಈ ಲಾಸ್ಟ್ ಮೂಮೆಂಟ್ನಲ್ಲಿ ಘೋಷಣೆಗೆ ಹೋಗ್ಬಿಟ್ಟು ಅವ್ರಿಗೆ ಏನು ಮಾಡ್ತಾರೆ, ಅವ್ರು ಅವರು ಅಟೆನ್ಷನ್ ಎಲ್ಲ ಡೈವರ್ಟ್ ಮಾಡಿಬಿಡ್ತಾರೆ. ಅಂತೆ ಆಸೆಗಳಿಗೆ ತೋರಿಸ್ಬಾ, ಆಸೆಗಳಿಗೆ ಏನು ಅಮಿಷಕ್ಕೆ ಒಟ್ಟಾಕ್ಬಿಡ್ತಾರೆ, ಆಗ್ಬಿಟ್ಟು ಇವ್ರಿಗೆ ಓಟ್ ಹಾಕ್ಬಿಟ್ಟು ಬಲಿಪಶುಗಳು ಆಗ್ಬಿಡ್ತಾರೆ. ಅದಕ್ಕೆ ಈ ಸಲ ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ಚುನಾವಣೆಯಲ್ಲಿ ಇಂಥ ಪರಿಸ್ಥಿತಿಗಳು ಬರೋದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಮ್ಮ ಜನ ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಚೆನ್ನಾಗಿರಲಿ, ಆಯಿತಾ? ಅವ್ರಿಗೆ ಮಾಡ್ತಾರೆ ನೋಡಿ, ಅವ್ರಿಗೆ ಒಳ್ಳೇದು ಮಾಡ್ತೀನಿ, ಇವ್ರಿಗೆ ಒಳ್ಳೇದು ಮಾಡ್ತೀನಿ ಅಂತ ಅಂಥ ವ್ಯಕ್ತಿತ್ವ ಇರೋ ವ್ಯಕ್ತಿ ಅಲ್ಲ ನಮ್ಮ ಪ್ರಧಾನಿಗಳು. ಅವ್ರಿಗೂ ಎಲ್ಲರಿಗೂ ಹಂಗಂದ್ರೆ ಇಡೀ ದೇಶಕ್ಕೆ ಒಬ್ಬೊಬ್ಬ ರೈತರ ಅಕೌಂಟಿಗೆ ಎಂಟೆಂಟು ಸಾವಿರ ಹೋಗ್ತಾ ಇದೆ. ನೀನು ಕೊಡ್ತಾ ಇದ್ದೀನಪ್ಪ ಇಲ್ಲಿ ಸಿದ್ದರಾಮಯ್ಯ ಅವರೇ, ನೀವು ಕೊಡ್ತಾ ಇದ್ದೀರಾ? ನಿನ್ನ ಪಾಪ ನೀವು ಇನ್ನೊಂದು ಉಪಮುಖ್ಯಮಂತ್ರಿ, ಯಾವ ರೈತರಾಗ ರೈತರ ಹೆಸರು ಹೇಳ್ಕೊಂಡು ಬಂದ್ರು ಅಧಿಕಾರಕ್ಕೆ ಬಂದ್ರಿ, ಯಾವ ಅಕೌಂಟಿಗೆ ಎಂಟೆಂಟು ಸಾವಿರ ಮೋದಿ ಅವರು ಹಾಕ್ತಾರೆ ಹಾಕ್ತಾ ಇದ್ದೀರಾ? ಅವರು ಇಡೀ ಭಾರತ ದೇಶಕ್ಕೆ ಐದೈದು ಕೆ ಜಿ ಕೊಡ್ತಾ ಇದ್ದಾರೆ, ಎಲ್ಲ ರಾಜ್ಯಗಳಿಗೂ ಹಂಚುತ್ತಾ ಹಂಚ್ತಾ ಇದ್ದಾರೆ. ಅಂತಹ ಫ್ರೀ ಉಚಿತ ನೀನು ಕೊಡ್ತಾ ಇದ್ದೀನಪ್ಪ? ಹಾಂ, ಹತ್ತು ಕೆ ಜಿ ಅಂತ ಕೊಡ್ತೀನಂತ, ಹತ್ತು ಕೆ ಜಿ ಇಲ್ಲ, ಅದು ಏನಿಲ್ಲ. ಯಾಕಪ್ಪ ನೀನು ಸುಳ್ಳು ಆಶ್ವಾಸನೆ ಕೊಡ್ತೇನೆ ನೀನು? ಹಾಂ, ನೀನು ಸುಳ್ಳು ಆಶ್ವಾಸನೆ ಕೊಟ್ಬಿಟ್ರೆ ನಾವೆಲ್ಲ ಜನಗಳು ಎಲ್ಲ ನಂಬಿಡ್ಬೇಕು, ನೀವು ಹೇಳ್ತಾ ನಾನು ಕೇಳ್ಕೊಂಡು ಇರಬೇಕಾ? ನಾವು ಕೇಳ್ಕೊಂಡು ಹೋಗಿ ನಮಗಿಲ್ಲ, ನಮ್ಮ ಸಂವಿಧಾನ ಇದೆ, ಆಯಿತಾ? ನೋಡಪ್ಪ, ನೀನು ಯಾರಿಗೆ ಓಲೈಕೆ ಮಾಡ್ತಾ ಮಾಡ್ಕೋ, ನಮ್ಗಂತೂ ನೀವು ಮೈನಾರಿಟಿ ಬಿಟ್ಟು ಬೇರೆಯವ್ರಿಗೆ ಮುಖ್ಯಮಂತ್ರಿ ಆಗಿರಬೇಡ. ಸಂವಿಧಾನ ಅಂತ ಇದು ಇದು ಪದಗಳು ಬಳಸುವಂತ ನಿನಗೆ ಹೇಳಿಲ್ಲ. Unparliamentary words you should not use. ನೀನು ಇವ್ರಿಗೆ ನಾನು ಪಾಲು ಕೊಡ್ತೀನಿ, ಇವ್ರು ಮೋಸ ಆಗಬಾರ್ದು ಅಂತ ಹೇಳಿದ್ರೆ ಬೇರೆ ಜನ, ಇವ ಉಡುಪಿ ಪೇಜಾವರ ಸ್ವಾಮಿ ಅವರು ಹೇಳಿದ್ದಾರೆ, ಅವರು ಹೇಳಿದ್ದಾರೆ ಗೊತ್ತಾ ನಿಮಗೆ ಇದ್ರ ಬಗ್ಗೆ? ಇಂಥ ಹೇಳಿಕೆ ಕೊಡಬಾರ್ದು ನೀನು ಪ್ರಜಾಪ್ರಭುತ್ವದಲ್ಲಿ. ನೀನು ಅಂತ ದಚ್ಚೆ, ನಿನಗೆ ಅಧಿಕಾರ ಇರುವ ವ್ಯಕ್ತಿ, ನಿನಗೆ ಯಾವ ಜವಾಬ್ದಾರಿ ಇದೆ. ಜವಾಬ್ದಾರಿ ಇರುವಾಗ ನೀನು ಯಾವ ಥರ ಸ್ಟೇಟ್ಮೆಂಟ್ಗಳು ಕೊಡಬೇಕು, ಹೇಳಿಕೆಗಳು ಜವಾಬ್ದಾರವಾಗಿ ಕೊಡಬೇಕು. ನೀನು ಬಾಯಿಗೆ ಬಂದ ಥರ ಬಂದರೆ ಯಾವ ಜನಗಳಿಗೂ ಇದು ಒಳ್ಳೆ ಒಳ್ಳೇದು ಅನ್ನಿಸೋದಿಲ್ಲ. ನೀನು ಮುಖ್ಯಮಂತ್ರಿಗೆ ಪದವಿಗೆ ನಾಲಾಯಕ್ ಮಂತ್ರಿ ಪದವಿ ವ್ಯಕ್ತಿ ಅಂತ ನಾವು ತೀರ್ಮಾನ ಮಾಡಿಬಿಡ್ತೀವಿ. ಕರ್ನಾಟಕ ಜನರು ಅದೇ ನಾನು ಸಂದೇಶ ಕೊಡ್ತಾ ಇದ್ದೀನಿ, ಈ ವ್ಯಕ್ತಿ ನಿಮಗೆ ನಾನ್ ಲಾಯಕ್ ಮುಖ್ಯಮಂತ್ರಿ.
ಅದೇ ಮುಖ್ಯಮಂತ್ರಿ ಇದ್ದರೆ ಹೇಳಿದ್ದು ಪದ ವಾಪಸ್ ತಗೋಬೇಕು. ತಗೋ ತಗೊಂಡು ಎಲ್ಲಿ ಹೇಳಿದೆ ನೀನು ಜನಗಳ ಪರವಾಗಿ ಮುಂದೆ ಹೇಳು, ಕ್ಷಮಿಸಿಕೊಡು. ನೀನು ಒಳ್ಳೆ ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಇದ್ರಲ್ಲ, ಆ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಸಣ್ಣಲ್ಲಿ ಇದರಲ್ಲಿ ಕ್ಯಾಬಿನೆಟ್ನಲ್ಲಿ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ ನೀನು, ಆಯಿತಾ? ಅದೇ ದೇವೇಗೌಡರು ಜೊತೆಲಿ ಸೇರಿಕೊಂಡು ಅಲ್ಲಿ ಕ್ಯಾಬಿನೆಟ್ ಫೈನಾನ್ಸ್ ಮಿನಿಸ್ಟರ್ ಇವಾಗ ಕರ್ನಾಟಕ ಸ್ಟೇಟ್ ಫೈನಾನ್ಸ್ ಕಾರ್ಪೊರೇಷನ್ ಇರೋ ದುಡ್ಡೆಲ್ಲ ನುಂಗ್ಬಿಟ್ಟೆ, ಕೋಟಿ ಗಟ್ಲು ಗಟ್ಲು ಇದು ಸಾವಿರದ ಐದು ಸಾವಿರ ಕೋಟಿ ದುಡ್ಡು ಖಜಾನೆಯಲ್ಲಿ ಇಟ್ಕೊಂಡು ನೀನು ಇವಾಗ ಮೆರಿತಾ ಇದೀಯ, ಆಯಿತಾ? ಈ ಥರ ಮೆರುವಂತ ಯಾರು ಹೇಳಿದಾರ? ಈಗ ನಮ್ಮ ಹಿಂದೂಗಳಿಗೆ ನೋವಾಗ್ತಾ ಇದೆ. ಮೈನಾರಿಟಿಗೆ ಪಾಲು ಕೊಡ್ತೀನಿ, ಅವ್ರು ಎಲ್ಲ ಥರ ನೋಡ್ಕೊತಾ ಇದ್ರಲ್ಲ, ಯಾಕೆ ಹಿಂದೂಗಳು ನಿನಗೇನು ಓಟ್ ಹಾಕಿಲ್ವಾ? ಅವ್ರಿಗೆ ಅವ್ರು ರಕ್ಷಣೆ ಮಾಡೋದಿಲ್ವಾ? ಅವ್ರು ಯಾವ ಪಾಲು ಕೊಡೋದಿಲ್ಲ ನೀವು? ಅವ್ರು ಮೋಸ ಆಗಿದ್ರೆ ಏನು ರಕ್ಷಣೆ ಮಾಡ್ಕೊ ಹೋಗೋದಿಲ್ವಾ? ನ್ಯಾಯ ಕೊಡೋದಿಲ್ವಾ? ಆಗ ಪೇಜಾವರ ಸ್ವಾಮೀಜಿಗಳು ಉಡುಪಿಯಲ್ಲಿ ಹೇಳಿದಾರಲ್ಲ, ಅವ್ರ ಮಾತಿಗೆ ನಾವು ಬದ್ಧವಾಗಿದ್ದೀವಿ. ನಿಮಗೆ ನಮಗೆ ನೀನು ಮುಖ್ಯಮಂತ್ರಿ ಅಲ್ಲ, ಈ ಎರಡು ಜಾತಿಗೆ ಮಾತ್ರ ನೀನು ಮುಖ್ಯಮಂತ್ರಿ, ನೀನೊಂದು ಕೋಮುವಾದಿ ಪಕ್ಷ ನಿಮ್ಮದು. ಅದಕ್ಕೋಸ್ಕರ ನಾವು ನಿನಗೆ ಬೆಲೆನೂ ಕೊಡಲ್ಲ, ಬೆಂಬಲನೂ ಕೊಡೋದು ಯಾವುದೂ ಇಲ್ಲ. ಈಗ ನಮಗೆ ಬೇಕಾಗಿಲ್ಲ. ಬೇಕಾದಿದ್ದು high court supreme court challenge ಮಾಡೋದ್ರೆ challenge ಮಾಡ್ತೀವಿ. Is not at all wanted C M or C M of the fit C M of the Karnataka state. Why? Because of he has given such a unwanted statements. ಆಯಿತಾ? It is hurt to the people of the Karnataka. Who are you to say that?
Biased
ನಿನ್ನ ಸಂವಿಧಾನದಲ್ಲಿ ಏನಾರ ಮೂಲಭೂತ ಹಕ್ಕುಗಳಿದೆ ಇಂಥ ಪದಗಳು ಬಳಸೋಕೆ ನೀನು? ಸಂವಿಧಾನದಲ್ಲಿ ಏನಾರ ಇದ್ದರೆ ಇಂಥ ಬಳಸ್ಬೇಕಂತ ಬಳಸು, ಇಲ್ಲಾಂದರೆ ನೀನು ಇಷ್ಟಕ್ಕೆ ನಿನ್ಗೆ ಯಾರು ಲಗಾಮೆ ಹಾಕೋರು ಇಲ್ಲ ಅಂದ್ಬಿಟ್ಟು ಹೇಳ್ಕೊಂಡು ಬಂದರೆ ನೀನು ಈ ಇದರಲ್ಲ ಈಗ ಈ ವಾ ಮೈನಾರಿಟಿಗೆ ಅವ್ರಿಗೆ ಮಾತ್ರ ಮುಖ್ಯಮಂತ್ರಿ ಆಗಿರ್ಬಿಡು, ನಮಗೆ ಮುಖ್ಯಮಂತ್ರಿ ಆಗಿಬಿಡ. ನಮಗೆ ಬೇಕಾದ ರಕ್ಷಣೆ ಕೊಡೋರು ಗವರ್ನರ್ ಕೊಡಲಿ, ಇಲ್ಲ chief justice of Karnataka state ಅವ್ರು ಕೊಡಲಿ. ನಮಗೇನು ತೊಂದರೆ ಬರ ಅವ್ರು ಅವ್ರಿಬ್ರ ಹತ್ರ ಹೋಗ್ತೀವಿ ನಾವು, ನಿನ್ನ ಹತ್ರ ಬರೋದಿಲ್ಲ ನಾವು, ಆಯಿತಾ? ನಿಮ್ಮ ಹತ್ರ ಯಾರು ಬರ್ತಾರೋ ಕೊಡಪ್ಪ ನೀನು, ನಮ್ಗೆ ಬೇಕಾಗಿಲ್ಲ ನೀನು ಅಂತ ಇದು ಹೇಳಿಕೆ ಕೊಟ್ಕೊಂಡು ಜನಗಳ ಅವಮಾನ ಮಾಡ್ತಾ ಇದ್ದಲ್ಲ, ಇದರಿಂದ ನಿನಗೆ ಮಾನನಷ್ಟ ಹಾಕ್ಬೋದಾ? ನಾವು ಮಾನನಷ್ಟ ಕೇಸನ್ನು ಹಾಕ್ಬೋದಾ ಅವ್ರ ಮೇಲೆ? ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಅಂಥ ಮೂಲಭೂತ ಹಂಕ ಇದು ಅಂಶಗಳಾಯ್ತಾ?
ಡಿಫಾರ್ಮೇಶನ್ ಕೇಸ್ ಆಗ್ಬೇಕು.
ಡೆಫರ್ಮೇಷನ್ ಹಾಕ್ಬೋದು ಅವ್ರ ಮೇಲೆ? ಯಾರು ಹಾಕ್ತಾರೆ? ನೀನು ಹಾಕೋಕೆ ಹೋದ್ರೆ ನೀನು ದುಡ್ಡು ನರ್ಚನ್ ದುಡ್ಡು ಕೊಡ್ತೀನಿ ಹಾಕಬೇಡ ಅಂತಾರೆ. ಆ ದುಡ್ಡಿಗೆ ಆಸೆ ಪಟ್ಟು ನಮ್ಮ ಜನ ಮುಂದೆ ಹೋಗಿ ತಗೊಂಡು ಹಿಂದೆ ಹಿಂದೆ ಸರಿತಾರೆ. ಇದು ನಡೀತಾ ಇರೋದು.